ಸೊ ಬೆಂಗಳೂರು ಆಗಿರೋ ಇಂಡಿಯಾ ಯಾವಿಗೆ ಅವ್ರು ಮಾಡಿರೋ ಕೆಲಸಗಳು ಕಡಿಮೆ ಎಷ್ಟು ಅದ್ಭುತವಾದ ಬದುಕ್ ಬದುಕಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು ಇಂಡಿಯಮ್ ಅಂತ ವ್ಯಕ್ತಿತ್ವ ಸೊ ಗುಣಾತ್ಮಕ ಶಾಂತಿ ಕೊಟ್ಟರು ನನಗೆ ಸೊ ಆಮೇಲೆ ನಮ್ಮ ಆಚಕೀಯ ಆಶೀರ್ವಾದ ಯಾವಾಗಲೂ ನನ್ನ ನಿಂತು ಎಲ್ಲ ಸೊ ತುಂಬ ಮಿಸ್ ಮಾಡಿ ನಿಮ್ಮ ಜರ್ನಿಲಿಕ್ಕೆ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದ್ರು ಯಾವತ್ತಾರು ಏನಾದರೂ ಸಜೆಸ್ಟ್ ಮಾಡಿತ್ತು ಅವರೆಲ್ಲ ಯಾವಾಗಲೂ ತುಂಬ ಒಳ್ಳೇದು ಎಲ್ಲರಿಗೂ ಒಳ್ಳೇದು ಬಯಸೋರು ಪ್ರೋಗ್ರೆಸ್ನ ತುಂಬ ಅಪ್ರಿಷಿಯೇಟ್ ಮಾಡ್ತಾಯಿದ್ರು ಬೆಳವಣಿಗೆ ಯಾವತ್ತು ಮಾಡ್ತಾ ಇದ್ದರು ಅವರ ಮೆಂಟ್ಯಾಲಿಟಿನೇ ಅಭಿವೃದ್ಧಿ ಅಥವಾ ಬೆಳವಣಿಗೆ ಕ್ರೈಟ್ ಇದರಿಂದ ಸೊ ಯಾವಾಗಲೂ ನಮ್ಮ ಬೆಳವಣಿಗೆ ನೋಡಿ ಹರಿಸ್ತಾ ಇದ್ರು ಅವರಾಗ್ಬೋದು ಅಮ್ಮ ಆಗ್ಬೋದು ತುಂಬ ಸೊ ಹಾ ತುಂಬ ಹಿಂದೆ ಈ ತರ ಚಿಕ್ಕದಾಗೆ ಭೇಟಿ ಮಾಡ್ತೀನಿ ಅಷ್ಟೇ ಪರ್ಸನಲ್ ಆಗಿ ತುಂಬಾ ಕಲಿಯಕ್ಕೆ ಆಗಿಲ್ಲ ಬಟ್ ಎಷ್ಟು ಕಳೆದಿದೆಯೋ ಅಷ್ಟು ಮೆಮೊರೇಬಲ್